Honnavar ತಾಲೂಕಿನ ಮೂಡ್ಕಣಿ ಶಂಭುಲಿಂಗೇಶ್ವರ ಸಭಾಭವನದಲ್ಲಿ ಸಂಪ್ರಭಾ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ವತಿಯಿಂದ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಿಗೆ ಉಚಿತ ಬ್ಯಾಗ್ ವಿತರಣಾ ಕಾರ್ಯಕ್ರಮ ನಡೆಯಿತು.
ಕಾರ್ಯಕ್ರಮವನ್ನು ಅಳ್ಳಂಕಿ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ ಜಿಎಸ್ ಹೆಗ್ಡೆ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಕಳೆದ 10 ವರ್ಷಗಳಿಂದ ಮೂಡ್ಕಣಿ ಭಾಗದಲ್ಲಿ ಶೈಕ್ಷಣಿಕ ಕಾಳಜಿ ವಹಿಸುವ ಸಂಪ್ರಭಾ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಕಾರ್ಯ ಶ್ಲಾಘನೀಯ. ಸಂಸ್ಥೆಯ ಅಧ್ಯಕ್ಷ ವಿನಾಯಕ್ ನಾಯ್ಕ್ ತಮ್ಮ ಶಿಷ್ಯ ಎಂದು ಹೇಳಿಕೊಳ್ಳಲು ಹೆಮ್ಮೆ ಅನಿಸುತ್ತದೆ ಎಂದು ಹೇಳಿದರು. ಕೊರೋನಾ ಕಳೆದಿದ್ದೇವೆ, ಈಗ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಮೊಬೈಲ್ ಅಗತ್ಯತೆ ಇಲ್ಲ, ಮೊಬೈಲ್ನಿಂದ ಮಕ್ಕಳನ್ನು ದೂರವಿರಿಸಿ ಎಂದು ಪಾಲಕರಿಗೆ ಕಿವಿಮಾತು ಹೇಳಿದರು.
ಮತ್ತೆ ಈ ಭಾಗದವರ ಪರವಾಗಿ ಅಭಿವಂದನೆಯನ್ನು ಕೂಡ ಸಲ್ಲಿಸ್ತೇನೆ. ಯಾಕೆಂದ್ರೆ ಔದಾರ್ಯ ಯಾರಿಗೆ ಏನೆಲ್ಲ ಕೊಟ್ಟರೂ ಶ್ರೀಮಂತನಾಗಿರುವುದು, ಅತಿಯಾಸೆ ಯಾರಿಗೂ ಏನನ್ನೂ ಕೊಡದೆಯೇ ಕಡು ಬಡವನಾಗಿರುವುದು. ಕವಿ ಮಾಳ್ಕೋಡ್ ನಾರಾಯಣ ಅವರು ಬರೆಯುತ್ತಾರೆ ಹೀಗೆ: ಉದಾರತೆಯಿಂದ ನಾವು ಯಾರಿಗೆ ಏನನ್ನು ಕೊಟ್ಟರೂ ಕೂಡ ಕೊಟ್ಟದ್ದು ತನಗೆ ಅಂತ. ಹಾಗೆ ಈ ಕೊಡುವ ಯೋಚನೆ ಎಲ್ಲ ಶ್ರೀಮಂತರಿಗೂ ಇರುವುದಿಲ್ಲ. ಶ್ರೀಮಂತಿಕೆ ಹಣದಿಂದ ಅಳೆಯುವುದು ಸರಿಯಲ್ಲ, ಶ್ರೀಮಂತಿಕೆಯನ್ನ ಗುಣದಿಂದ ಅಳೆಯಬೇಕು. ಸಮಾಜಕ್ಕೆ ಏನು ಅಗತ್ಯ ಇದೆಯೋ ಅದನ್ನ ಒದಗಿಸಿಕೊಡಬೇಕಾದದ್ದು, ಅದಕ್ಕಾಗಿ ತನ್ನನ್ನು ತೊಡಗಿಸಿಕೊಳ್ಳುವಂತದ್ದು ಶ್ರೀಮಂತಿಕೆ. ಹಾಗೆ ವಿನಾಯಕ್ ನಾಯ್ಕ್ ಇಂತಹ ಕೆಲಸಗಳನ್ನ ನಡೆಸ್ತಾ ಇದ್ದಾರೆ.
ಸಂಪ್ರಭಾ ಸಂಸ್ಥೆಯ ಅಧ್ಯಕ್ಷರಾದ ವಿನಾಯಕ್ ಬಿ ನಾಯ್ಕ್ ಮಾತನಾಡಿ, ದುಡಿಮೆಯ ಒಂದು ಪಾಲು ಸಾಮಾಜಿಕ ಕಾರ್ಯಕ್ಕಾಗಿ ವಿನಿಯೋಗಿಸುತ್ತಿದ್ದು, ಕಳೆದ 10 ವರ್ಷಗಳಿಂದ ಸಂಸ್ಥೆಯ ಮೂಲಕ ನೋಟ್ಬುಕ್, ಬ್ಯಾಗ್ ವಿತರಣೆ ಮಾಡಲಾಗಿದೆ. ಕಂಪ್ಯೂಟರ್ ತರಬೇತಿ, ಆರೋಗ್ಯ ಶಿಬಿರ ನಡೆಸಿದ್ದೇವೆ ಎಂದು ಹೇಳಿದರು.
10 ವರ್ಷದ ಹಿಂದೆ ಒಂದು ನೋಟ್ಬುಕ್ ಕಾರ್ಯಕ್ರಮವನ್ನ ಪ್ರಾಯೋಗಿಕವಾಗಿ ಪ್ರಾರಂಭ ಮಾಡಿದೆ. ಕಾರ್ಯಕ್ರಮ ಮಾಡಿದೆ, ಒಳ್ಳೆ ಯಶಸ್ವಿ ಆಯಿತು, ಎಲ್ಲ ಪ್ರೋತ್ಸಾಹ ನೀಡಿದ್ರು. ಅದೇ ರೀತಿ ಸತತವಾಗಿ ಮಾಡ್ಕೊಳ್ತಾ ಬಂದೆ. 4 ವರ್ಷ ಮಾಡಿದೆ. 5ನೇ ವರ್ಷ ಒಂದು ಸಂಸ್ಥೆಯನ್ನು ಮಾಡಿಕೊಂಡು ನನ್ನಿಂದ ಏನಾದ್ರು ಸಹಾಯ ಮಾಡಬೇಕು ಸಮಾಜಕ್ಕೆ, ದುಡಿಮೆಯಲ್ಲಿ ಒಂದು ಸ್ವಲ್ಪ ಭಾಗದಲ್ಲೂ ಸಮಾಜಕ್ಕೆ ಇಳಿಬೇಕು ಅಂತ ಒಂದು ಮನಸ್ಸು ಇಟ್ಕೊಂಡು ಒಂದು ಸಂಸ್ಥೆಯನ್ನು ಕಟ್ಟಿಕೊಂಡು ಸಂಸ್ಥೆಯ ಮುಖಾಂತರ ಯಾರಿಂದಲೂ ನಾನು ಅಪೇಕ್ಷೆ ಪಡ 10 ವರ್ಷ ಆಯ್ತು, ಯಾರಿಂದಲೂ 1 ರೂಪಾಯಿ ತಗೊಳ್ಳಿ, ನನ್ನ ವೈಯಕ್ತಿಕ ಹಣದಲ್ಲಿ ಇಲ್ಲಿ ತನಕ ಮಕ್ಕಳಿಗೆ ನೋಟ್ಬುಕ್ ವಿತರಣೆ ಮಾಡ್ತಾ ಬರ್ತಾ ಇದ್ದೆ. ಅದೇ ರೀತಿಯಾಗಿ ಹೋದ ವರ್ಷನೇ ಹೇಳಿದ್ದೆ ಮಕ್ಕಳಿಗೆ ಬ್ಯಾಗ್ ಕೊಡ್ಬೇಕು ಅಂತೇಳಿ. ಸ್ವಲ್ಪ ತಡ ಇತ್ತು, ಎಲ್ಲ ಮಕ್ಕಳು ಪಾಲಕರ ಬ್ಯಾಗ್ ತಂದ್ಬಿಟ್ರು. ಅಂದ್ರೆ ಈ ವರ್ಷ ಆದ್ರೂ ಕೊಡಬೇಕು ಅಂತೇಳಿ ಒಂದು ಸಂಕಲ್ಪ ಮಾಡ್ಕೊಂಡೆ. ಮಾಸ್ಟರ್ ಅಂತ ಹೇಳಿದೆ, ಮತ್ತೆ ನಾನು ಬ್ಯಾಗ್ ಸರಿ ಕೊಡ್ತಾ ಇರಲಿಲ್ಲ ಮಕ್ಕಳಿಗೆ ಅಂತ ಹೇಳಿದೆ. ಆಗ ನಾನು ಕೊಡ್ತೇನೆ ಅಂತ ಹೇಳಿದಾಗ ನನ್ನ ಆತ್ಮೀಯ ಮಿತ್ರ ಒಬ್ರು ಹೇಳಿದ್ರು, ನಾನು ನಿನ್ನೊಟ್ಟಿಗೆ ಒಂದ್ ಸ್ವಲ್ಪ ಕೊಡ್ತೀನಿ ಮತ್ತೆ ಅಂತ ಹೇಳಿದ್ರು. ನನ್ನ ಹೆಸರು ಹೇಳ್ಬಾರ್ದು ಅಂತ ಹೇಳಿದ್ರು. ಒಂದ್ ಸ್ವಲ್ಪ ಕೊಟ್ಟಿದ್ದೆ, ನಮಗೆ ದೊಡ್ಡ ಮೊತ್ತಾಗಿತ್ತು. ಅದಕ್ಕೆ ಅವರು ಒಂದ್ ಸ್ವಲ್ಪ ಕೈ ಜೋಡಿಸಿದ್ದಾರೆ. ಅವ್ರು ನನ್ನ ಹೆಸರು ಹೇಳ್ಬಾರ್ದು, ಮನ್ಸಲ್ಲಿದ್ರೆ ಸಾಕು.
ಸಾಕು ಅಂತ ಹೇಳಿದ್ರು.
ಈ ವೇಳೆ ಅಡ್ಕಾರ್ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಕೆಳಗಿನ ಮೂಡ್ಕಣಿ ಕಿರಿಯ ಪ್ರಾಥಮಿಕ ಶಾಲೆ, ತುಂಬೊಳ್ಳಿ ಕಿರಿಯ ಪ್ರಾಥಮಿಕ ಶಾಲೆಯ ಒಟ್ಟು 92 ವಿದ್ಯಾರ್ಥಿಗಳಿಗೆ ಬ್ಯಾಗ್ ವಿತರಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ತಾಲೂಕಾ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಎಂಜಿ ನಾಯ್ಕ್ ಮಾತನಾಡಿ, ಇಂತಹ ಕಾರ್ಯಕ್ರಮಗಳು ಶಿಕ್ಷಣಕ್ಕೆ ನೀಡುವಂತಹ ಪ್ರೋತ್ಸಾಹವಾಗಿದೆ. ಇದು ಕಲಿಕೆಗೆ ಹೊಸ ಉತ್ತೇಜನ ನೀಡಲಿದೆ. ವಿನಾಯಕ್ ನಾಯ್ಕ್ ಅವರು ತಮ್ಮ ಸ್ವಂತ ಹಣದಲ್ಲಿ ಶಾಲಾ ಮಕ್ಕಳಿಗೆ ಪರಿಕರ ನೀಡುತ್ತಿರುವುದನ್ನು ಇಲಾಖೆಯ ಪರವಾಗಿ ಅಭಿನಂದಿಸುತ್ತೇನೆ ಎಂದು ಹೇಳಿದರು.
ಮಾಡಿದ್ರೆ ಅಥವಾ ತನ್ನ ಒಂದು ಪರಿಧಿ ಅಥವಾ ತನ್ನ ಸುತ್ತಮುತ್ತಲಿನ ಗ್ರಾಮಾಂತರ ಪ್ರದೇಶದ ಒಂದು ಅಭಿವೃದ್ಧಿಗೆ ಅವನು ಕ್ರಿಯಾಶೀಲವಾಗಿ ವಿಚಾರ ಮಾಡಿದ್ರೆ ಇಂಥೆಲ್ಲ ಕಾರ್ಯಕ್ರಮಗಳನ್ನ ನಡೆಸಲಿಕ್ಕೆ ಸಾಧ್ಯ ಆಗ್ತದೆ. ಶ್ರೀಯುತ ವಿನಾಯಕ್ ನಾಯ್ಕರವರು ನನಗೆ ತುಂಬಾ ವರ್ಷಗಳಿಂದ ಪರಿಚಯ. ಅವರು ಈ ಮೂಡ್ಕಣಿ ಭಾಗದಲ್ಲಿ ತುಂಬಾ ಕ್ರಿಯಾಶೀಲರಾಗಿ, ಯುವ ಒಕ್ಕೂಟದ ಅಧ್ಯಕ್ಷರಾಗಿ, ಹಾಗೆಯೇ ಅನೇಕ ಸಂಪ್ರಭಾ ವೇದಿಕೆಯನ್ನು ಕಟ್ಟಿಕೊಂಡು ಅನೇಕ ಜನಮಾನಸ ಕಾರ್ಯಕ್ರಮಗಳನ್ನ ನಡೆಸ್ತಾ ಗ್ರಾಮೀಣ ಪ್ರದೇಶದಲ್ಲಿ ಅವರು ಸಂಪ್ರಭಾ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಹೆಸರಿಟ್ಟಿದ್ದಾರೆ. ಗ್ರಾಮೀಣ ಪ್ರದೇಶದಲ್ಲಿ ಯಾವೆಲ್ಲ ಒಂದು ಅಗತ್ಯತೆಗಳನ್ನ, ಅವಶ್ಯಕತೆಗಳನ್ನ ಜನರಿಗೆ ಮಾಡಬೇಕು, ಅವೆಲ್ಲಗಳನ್ನ ಮಾಡಿಕೊಡ್ತಾ ಒಂದು ರಾಜಕೀಯ ಶಕ್ತಿಯನ್ನ ಬಳಸಿಕೊಂಡು ಏನೆಲ್ಲ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡಬೇಕು ಅವೆಲ್ಲವನ್ನ ಮಾಡ್ತಾ ಇವತ್ತು ವಿನಾಯಕ್ ನಾಯ್ಕರವರು ಇಂಥ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಲಿಕ್ಕೆ ಸಾಧ್ಯ ಆಗ್ತಿದೆ. ಸೊ ಹಾಗಾಗಿ ಇವತ್ತಿನ ದಿವಸ ಅವರು ತಮ್ಮ ಸುತ್ತಮುತ್ತಲಿನ ಕೆಳಗಿನ ಮೂಡ್ಕಣಿ, ತುಂಬಳ್ಳಿ, ಅಡ್ಕಾರ್ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಅವರು ಬ್ಯಾಗ್ ವಿತರಣೆಯನ್ನು ಮಾಡಿದ್ದಾರೆ. ಸೊ ಹಾಗಾಗಿ ನಾನು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷನಾಗಿ ವಿಶೇಷವಾಗಿ ವಿನಾಯಕ್ ನಾಯ್ಕರಿಗೆ ವಿಶೇಷವಾದ ಧನ್ಯವಾದಗಳನ್ನು ಮತ್ತು ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತೇನೆ.
ಈ ವೇಳೆ ಅಡ್ಕಾರ್ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಎಸ್ಡಿಎಂಸಿ ಅಧ್ಯಕ್ಷ ಕಮಲಾಕರ್ ಅಂಬಿಗ್, ಮಾಜಿ ಅಧ್ಯಕ್ಷ ರಾಜು ನಾಯ್ಕ್, ಶಿಕ್ಷಕರಾದ ಎಂಎಂ ನಾಯ್ಕ್, ಮಂಗಲಾ ಹೆಗಡೆ, ಮಂಗಲಾ ಅಣ್ಣಪ್ಪ ನಾಯ್ಕ್, ಪಾಲಕರು ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ನಾಗರಾಜ್ ನಾಯ್ಕ್, Nudisiri news, Honnavar.